ಹನುಮಧ್ವಜ ತೆರವು ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರತಿಭಟನೆ ಮೇಲೆ ಪ್ರತಿಭಟನೆ ಆಗ್ತಾ ಇದೆ. ಮತ್ತೊಂದು ಭಾಗದಲ್ಲಿ ಹಿಂದೂಗಳನ್ನ ಕೆಣಕಿದ್ರೆ congress ಸರ್ಕಾರ ಉಳಿಯಲ್ಲ ಅನ್ನುವಂಥ ವಿಚಾರ. ಈ ಒಂದು ವಿಚಾರವನ್ನ ಮತ್ತೆ ಇಲ್ಲಿ ಪ್ರಸ್ತಾಪ ಮಾಡಲಾಗಿದೆ. ಬಾಗಲಕೋಟೆಯಲ್ಲಿ ತೇರದಾಳ ಶಾಸಕ siddusavadi ಕಿಡಿಕಾರಿದ್ದಾರೆ. ನಾವು ಕಾಶ್ಮೀರದಲ್ಲಿ ಧ್ವಜ ಹಾರಿಸಿದವರು, ನಾವು ಅಂಜಲ್ಲ, ಸರ್ಕಾರದ ಕೊನೆಗಾಲ ಬಂದಿದೆ ಅಂತೇಳಿ ಕಿಡಿಕಾರಿದ್ದಾರೆ ಸವದಿ ಅವರು. ಸೊ ಮಂಡ್ಯದ ಕೆರಗೋಡನಲ್ಲಿ ಹನುಮ ಧ್ವಜ ತೆರವು ವಿಚಾರವಾಗಿ ಮಾತನಾಡಿದ್ರು. ಹಿಂದೂಗಳನ್ನ ಕೆಣಕಿದ್ರೆ congress ಸರ್ಕಾರ ಉಳಿಯಲ್ಲ ಅಂತೇಳಿ. ಸೊ ಬಾಗಲಕೋಟೆಯಲ್ಲಿ ತೇರದಾಳ ಶಾಸಕ siddusavadi ಈ ರೀತಿಯಾಗಿ ಆಕ್ರೋಶವನ್ನ ಹೊರಹಾಕಿದ್ದಾರೆ. ನಾವು ಕಾಶ್ಮೀರದಲ್ಲಿ ಧ್ವಜವನ್ನ ಹಾರಿಸಿದವರು, ನಾವಂತೂ ಅಂಜೋದೇ ಇಲ್ಲ ಅಂತೇಳಿ, ಸರ್ಕಾರದ ಕೊನೆಗಾಲ ಈಗ ಬಂದ್ಬಿಟ್ಟಿದೆ ಅಂತೇಳಿ ಕಿಡಿಕಾರಿದ್ದಾರೆ. ಸೊ ಕೇವಲ ಮಂಡ್ಯ ಭಾಗದಲ್ಲಿ ಅಷ್ಟೇ ಅಲ್ಲ ಈ ಪ್ರತಿಭಟನೆಯ ಕಾವು, ಬೇರೆ ಬೇರೆ ಭಾಗದಲ್ಲೂ ಕೂಡ ಪ್ರತಿಭಟನೆ ಮೇಲೆ ಪ್ರತಿಭಟನೆ ಆಗ್ತಾ ಇದೆ. ಕಾರಣ ಏನು ಅಂತಂದ್ರೆ, ಅಯೋಧ್ಯೆಯಲ್ಲಿ ಅವತ್ತಿನ ದಿನ ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆ ಇರುವಂತಹ ದಿನ, ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಆ ದಿನ ಏನ್ ಮಾಡ್ತಾರೆ ಅಂತಂದ್ರೆ, ಅಲ್ಲಿ ಆ ಒಂದು ಊರಲ್ಲಿ ಕೆರಗೋಡುನಲ್ಲಿ ಸೊ ನೆನಪಿಗಾಗಿ ಹನುಮ ಧ್ವಜವನ್ನ ಹಾರಿಸಲಾಗತ್ತೆ.
ನಮ್ಮ ಕಾರ್ಯಕರ್ತರು ಎದಕ್ಕೂ ಹೆದರಂಗಿಲ್ಲ.
ತದನಂತರ ಸರ್ಕಾರ ಅಂದ್ರೆ congress ಸರ್ಕಾರ ಅದನ್ನ ಇಳಿಸಿಯತ್ತೆ. ಸೊ ಈ ರೀತಿಯಾಗಿ ವಿವಾದಕ್ಕೆ ಇದು ಕಾರಣ ಆಗತ್ತೆ. ಯಾಕೆ ಇಳಿಸಿದ್ರಿ ಅಂತೇಳಿ, ಇದು ಸರ್ಕಾರಿ ಜಾಗ ಅಂತೇಳಿ congress ನಾಯಕರ ವಾದ. ಆದರೆ ಬಿಜೆಪಿಯವರು ಇದನ್ನ ಬಿಡ್ತಾ ಇಲ್ಲ. ಸೊ ಮಂಡ್ಯದ ಕೆರಗೋಡಿನಲ್ಲಿ ಹನುಮ ಧ್ವಜ ವಿಚಾರ ಈಗ ಮತ್ತೆ ಮುನ್ನೆಲೆಗೆ ಬಂದಿರುವಂಥದ್ದು. ಇದು ನಿನ್ನೆ ಆಯಿತು, ಇವತ್ತು ಕೂಡ, ನಾಳೆ ಕೂಡ ಮುಂದುವರಿಯುವಂಥ ಎಲ್ಲ ಸಾಧ್ಯತೆ ಕಂಡು ಬರ್ತಾ ಇದೆ.
ಇನ್ನೂ ಕಳಂಕ ಕಣಕ್ಕಿದ್ರ ನಿಮ್ಮ ಗುಳಿಗಾಲ ಇಲ್ಲ ಅನ್ನುವಂತ ಅರ್ಥ ಮಾಡ್ಕೊಳ್ರಿ. ನಾವು ನಾವು ಬಿಟ್ಟವರಲ್ಲ, ನಾವು ಕಾಶ್ಮೀರದಾಗ ಹೋಗಿ ಧ್ವಜ ನೆಟ್ಟು ಬಂದವರು ನಾವು ಹಿಂದೂಗಳು. ಕಾರ್ಯಕರ್ತರು. ಪಾಕಿಸ್ತಾನದವರು ನೂರು ಕಿಲೋಮೀಟರ್ ಒಳ ಹೊಕ್ಕು ನಾಲ್ಕುನೂರು ಉಗ್ರಗಾಮಿಗಳನ್ನ ಯಮಲೋಕಕ್ಕೆ ಕಳಿಸಿರ್ತಕ್ಕಂಥ ಧೀಮಂತ ಸರ್ಕಾರ ನಮ್ಮ ಕಾರ್ಯಕರ್ತರು. ನಮ್ಮ ನಮ್ಮ ದೇಶದ ಕಳಂಕಗಳನ್ನ ಸ್ವತಃ ನಮ್ಮ ಕಾರ್ಯಕರ್ತರು ಹೋಗಿ ನಿರ್ಮಾಣ ಮಾಡಿರ್ತಕ್ಕಂಥ ಉದಾಹರಣೆ ಸಾಕಷ್ಟು ಅದಾವ. ನಿಮ್ಮ ಸರ್ಕಾರ ಕಿತ್ತೋಗಿದ್ದು ನಮ್ಮ ಕಾರ್ಯಕರ್ತರಿಗೆ ಬಹಳ ದೊಡ್ಡ ಮಾತಲ್ಲ. ಎಚ್ಚರಿಕೆಯಿಂದ ಹಿಂದುತ್ವವನ್ನು ವಿರೋಧ ಮಾಡುವಂತ ಕೆಲಸ ಮಾಡ್ಬೇಕು. ಧ್ವಜ ನಿಮ್ಮ ಮಾನ ಮರ್ಯಾದೆ ಇದ್ರ ಸರ್ಕಾರದ ಮರ್ಯಾದೆಯೊಂದಿಗೆ ಹನುಮ ಧ್ವಜವನ್ನ ಆ ಕೆರೆಗೋಡು ಗ್ರಾಮದೊಳಗ ಆ ಧ್ವಜಕ್ಕೆ ಕಟ್ಟಿ ಬರುವಂತ ಕೆಲಸ ಮಾಡ್ಬೇಕು. ಅಲ್ಲಿವರೆಗೆ ವಿರಮಿಸ್ ವಿರಮಿಸುವುದಿಲ್ಲ ನಾವು ನಿಮ್ಮನ್ನ. ಎಷ್ಟು ನೀವು ನಿಮ್ಮ ಅಂತ್ಯಕಾಲ ಬಂದದ ಅದಕ್ಕ ಈಗ ಹಿಂದುತ್ವವನ್ನ ವಿರೋಧಿ ಮಾಡತ್ತೇನೆ ನೀವು. ಅದಕ್ಕಾಗಿ ನಮ್ಮ ಕಾರ್ಯಕರ್ತರು ಎದಕ್ಕೂ ಹೆದರಂಗಿಲ್ಲ. ನೀವು ತಿಳ್ಕೊಂಡ್ರಿ ನಾವು ಕೇಸ್ ಹಾಕಿ ಬಡದು ಹೊಡೆದು ಪೊಲೀಸ್ ಕೇಸ್ ಹಾಕಿ ಹೆದರ್ತಾರಂದ್ರ ಹೆದರಂಗಿಲ್ಲ ನಾವು. ನೀವು ಒಂದು ಪೊಲೀಸ್ ಕೇಸ್ ನೂರು ಮಂದಿ ನಾವು ಕೇಸ್ ಹಾಕೊಳಕ್ ತಯಾರಿದ್ದೀವಿ. ಧರ್ಮ ಉಳಿಸೋದು.
ಹನುಮದ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.